ಭಕ್ತಿಯನ್ನ ಕೊಂಡಾಡ್ತಾ ಇದ್ದಾರೆ. ಆದ್ರೆ ಈ ಮನುಷ್ಯ ಒಂದು ಚೋಟಿ ಸಚಿವರಾಗಿ ಇವತ್ತು ಒಂದು ಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂತ ಕಾರ್ಮಿಕರ ನ್ಯಾಯ ಕೊಡ್ಬೇಕ ಇಲ್ಲೋ? ನಿಮಗ ಕಾರ್ಮಿಕರ ಬಗ್ಗೆ ನ್ಯಾಯ ಕೊಡಕ್ ಆಗೋದಿಲ್ಲ ಅಂದ್ರ ನೀವು ಕಾರ್ಮಿಕ ಇಲಾಖೆಯಲ್ಲಿ ಯಾಕೆ ನೀವು ಸಚಿವನಾಗಿ ಕೆಲಸ ಮಾಡ್ತಾ ಇದ್ದೀರಿ? ಮೊದಲು ರಾಜೀನಾಮೆ ಕೊಡಿ ಅಂತಕ್ಕಂಥ ಒತ್ತಾಯವನ್ನು ಮಾಡಿ ಇವತ್ತು ನಾವು ರಾಷ್ಟ್ರಪತಿ ಕೂಡ ಮನವಿ ಮಾಡಕತ್ತೀವಿ. ಈ ಸರ್ಕಾರ ಎಲ್ಲಿವರೆಗೆ ಇರ್ತೈತಿ, ಈ ಕಾಂಗ್ರೆಸ್ ಎಲ್ಲಿವರೆಗೆ ಇರ್ತೈತಿ, ಅಲ್ಲಿವರೆಗೆ ಜನ ಬೀದಿಗೆ ಬರ್ತಾರ. ಇವತ್ತು ನೋಡ್ತಾ ಇದೀವಿ ನಾವು, ದಿನನಿತ್ಯ ಹೋರಾಟಗಳು, ದಿನನಿತ್ಯ ಸ್ಟ್ರೈಕ್, ಗುತ್ತಿಗೆದಾರ ಓಟ ಒಂದೇನ. ಇವತ್ತು ಅನ್ನಭಾಗ್ಯ ಮೂಲಕ ಏನ್ ಅಕ್ಕಿ ಬರ್ತೈತಿ, ಕೇಂದ್ರದ ಅಕ್ಕಿ ನಿಮ್ಮ ಅಕ್ಕಿ ಅಲ್ಲ. ಆ ಕೇಂದ್ರದ ಅಕ್ಕಿ ಬರ್ತಕ್ಕಂತ ಟ್ರಾನ್ಸ್ಪೋರ್ಟ್ ಬಿಲ್ ಕೊಡಕ್ ಆಗೋದಲ್ಲ ನಿಮ್ಗ. ನೀವ್ ಏನ್ ಮಾಡ್ತಾ ಇದೀರಿ? ಈ ಬಿಜಾಪುರದಲ್ಲಿ ಮೊನ್ನೆ ಕಾರ್ಪೊರೇಷನ್ ಸ್ಟ್ರೈಕ್ ಕೂತ್ರ ಪುಣ್ಯಾತ್ಮ ಕಾಂಗ್ರೆಸ್ ಒಬ್ಬ ಶಾಸಕರು ಬರ್ಲಿಲ್ಲ, ಅವ್ರು ಧ್ವನಿ ಕೂಡಿಸಿ ಸಪೋರ್ಟ್ ಮಾಡ್ಲಿಲ್ಲ. ಇವತ್ತು ಎಲ್ಲಿ ನೋಡಿ ಹೋರಾಟ, ಎಲ್ಲಿ ನೋಡಿ ಸ್ಟ್ರೈಕ್ ನಡೀತಾ ಇದೆ. ಇದೇ ರೀತಿ ಮುಂದುವರೆದ್ರೆ ರಾಜ್ಯದ ಪರಿಸ್ಥಿತಿ ಹೋಗ್ತದೆ. ಮಾಡಿ ಏನ್ ಮಾಡ್ಬೇಕು? ಡೆವಲಪ್ಮೆಂಟ್ ಆಗ್ಬೇಕು. ಒಂದು ಉದಾಹರಣೆಯಾಗಿ ಒಂದು ಮನಿ ತಗೊಂಡ್ರ ಆ ಮನಿ ಹಿರಿಯ ಜವಾಬ್ದಾರಿ ಇತ್ತಂದ್ರ ಆ ಮನಿ ಹಿರಿಯ ಸಾಲ ಮಾಡ್ಲಿ ಬೇಡ ಅಂಗಿಲ್ಲ ನಾವು. ಆ ತಮ್ಮ ಒಪ್ಕೋತಾರೆ, ಯಾಕೆ ಒಪ್ಕೋತಾರೋ? ಅಣ್ಣ ಸಾಲ ಮಾಡಿ ಹೊಲ ತಗೊಂಡ್ರ, ಅಣ್ಣ ಸಾಲ ಮಾಡ್ಲಿ ಫ್ಯಾಕ್ಟ್ರಿ ಕಟ್ಟಿದ್ರ ಅಂದ್ರೆ ಮುಂದಿನ ದಿನಮಾನದಲ್ಲಿ ಮರಿ ಮಕ್ಕಳವರೆಗೂ ಕೂಡ ಆ ಮನೆತನದ ಭವಿಷ್ಯಕ್ಕಾಗಿ ಸಾಲ ಮಾಡಿ ಒಪ್ಕೋತಿದ್ರು. ಇವತ್ತು ನೀವು ಕೇಂದ್ರಕ್ಕೋಸ್ಕರ ಮಾಡ್ತಾ ಇದ್ದೀರಿ. ನರೇಂದ್ರ ಮೋದಿ ಅವರ ಸಾಲ ಮುಂದಿನ ಭವಿಷ್ಯಕ್ಕಾಗಿ ಸಾಲ ಆಗ್ತಾ ಇದೆ. ರಾಜ್ಯದ ಸಾಲ ಮುಂದಿನ ರಾಜ್ಯವನ್ನ ಸಾಲ ಕೂಪಕ್ಕೆ ಸಿಲುಕಿ ಬದುಕಲಿಕ್ಕೆ ಆಗ್ಲಿ ಅಂತ ವಾತಾವರಣ ಹುಟ್ಟಾಕ್ತಕ್ಕಂತ ಒಂದು ಸಾಲ ಮಾಡ್ತಾ ಇದ್ದೀರಿ.
ರೈತರ ಪರವಾಗಿ ರೈತ ಮೋರ್ಚಾದಿಂದ ನಾವೇನ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದಲ್ಲಿ ಭಾಗವಹಿಸಿದಂತ ಜಿಲ್ಲಾ ಅಧ್ಯಕ್ಷರು ಅರುಣ್ ಶಾಪೂರಣ್ಣವರು ಎಲ್ಲರ ಆದಿಯಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತು ನಮ್ಮ ರಾಜ್ಯ ಸರ್ಕಾರ ಹೆಣ್ಣು ಮಕ್ಕಳನ್ನ ಅಡ್ಡಾಡ್ಸಕ್ ಹಚ್ಚಿ ಇವತ್ತು ರೈತರನ್ನ ತುಳಿಯುವಂತ ಕೆಲಸ ಮಾಡ್ತದೆ. ನಾಚಿಕೆಗೇಡು ಸರ್ಕಾರ ಇದು. ಯಾಕಂತಂದ್ರೆ ಇವತ್ತು ರೈತ ಇಲ್ಲ ಇಲ್ಲ ಅಂತಂದ್ರೆ ನಾವ್ ಏನ ಮಣ್ಣು ತಿಂದು ಬದುಕಕ್ಕಾಗುತ್ತಾ? ಇವತ್ತು ದೇಶದ ಬೆನ್ನೆಲುಬು ರೈತ ಅಂತ ನೀವು ಭಾಷಣ ಮಾಡ್ತಾ ಇದ್ದೀರಿ. ತಿಳ್ಕೋಬೇಕು, ಪ್ರತಿಯೊಬ್ರು ತಿಳ್ಕೋಬೇಕಾದಂತ ವಿಷಯ ಇದು. ಇವತ್ತು ರಾಜ್ಯ ರೈತ ಮೋರ್ಚಾದ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು ಪ್ರತಿ ಜಿಲ್ಲೆ ಪ್ರತಿ ತಾಲೂಕಿಗೆ ಹೋಗಿ ಪ್ರತಿಯೊಬ್ಬ ರೈತನ ಪರವಾಗಿ ಇವತ್ತು ದನಿ ಎತ್ತಾ ಇದ್ದಾರಲ್ಲ, ಅದನ್ನ ನಾವು ತಿಳ್ಕೋಬೇಕಾಗಿದೆ. ರೈತರು ಕೂಡ ಅಷ್ಟೇ. ರಾಜ್ಯ ಸರ್ಕಾರ ಏನ್ ಮಾಡ್ತಿದೆ ಅಂದ್ರೆ ಪ್ರತಿಯೊಬ್ಬರನ್ನ ತುಳಿಯುವಂತ ಕೆಲಸ ಮಾಡ್ತಾ ಇದೆ. ಬರೇ ಬಿಟ್ಟಿ ಭಾಗ್ಯಗಳನ್ನ ಕೊಡ್ತೀರಿ, ಎದಕ್ಕೋಸ್ಕರ ಅದು? ಯಾಕೆ ಬೇಕದು ನಮಗೆ? ಅದೇ ನಮಗೆ ನಮ್ಮ ಮನೆ ಉದ್ಧಾರ ಮಾಡುತ್ತಾ ಅಥವಾ ಮಕ್ಕಳ ಉದ್ಧಾರ ಮಾಡುತ್ತಾ? 2,000 ರೂಪಾಯಿ ಒಂದು ತಿಂಗಳು ಹಾಕಿ 4 ತಿಂಗಳ ಬಿಟ್ಟು ಅದನ್ನ ಗುಳುಂಬ ಮಾಡಿ ಇವತ್ತು ಒಂದೊಂದು ತಿಂಗಳ ಹಾಕಿದಂತ 2,000 ರೂಪಾಯಿ ಹೆಣ್ಮಕ್ಳಿಗೆ 2,000 ರೂಪಾಯಿ ಭಾಗ್ಯ ಕೊಟ್ಟಿದ್ದೀವಿ ಅಂತ ಬೀಗ್ತಾ ಇರುವಂತ ನಿಮ್ಮ ಸರ್ಕಾರಕ್ಕೆ ನಿಮ್ ನಾಚಿಕೆ ಬರಬೇಕು. ಇವತ್ತು ಹೆಣ್ಣು ಮಕ್ಕಳಿಗೆ ಎಷ್ಟೊಂದು ಬಳಸ್ಕೊತಾ ಇದ್ರಿ. ಒಂದು ಕಾರ್ಯಕ್ರಮ ಮಾಡಿದ್ರೆ ನಿಮಗೆ ಬರ್ಲಿಕ್ಕೆ ಜನ ಇಲ್ಲ.
ಆ ಹೆಣ್ಮಕ್ಳು ಯಾವ ರೀತಿ ಬಳಸ್ಕೊತಿದ್ದೀರಿ ಅಂತಂದ್ರೆ ಅಂಗನವಾಡಿ ಆಯಾಗಳನ್ನ, ಅಂಗನವಾಡಿ ಕಾರ್ಯಕರ್ತರನ್ನ ಬಳಸ್ಕೊಂಡು ಒಂದೊಂದು ಕಾರ್ಯಕ್ರಮ ಮಾಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ದಯವಿಟ್ಟು ಹೇಳ್ತೀನಿ, ಈ ಮೂಲಕ ನಾವು ಇವತ್ತು ನಮ್ಮ ಜಿಲ್ಲೆಯಲ್ಲೆಲ್ಲ, ಇಡೀ ರಾಜ್ಯಾದ್ಯಂತ ಈ ಒಂದು ಹೋರಾಟ ಮುಂದುವರಿತದೆ. ರೈತರಿಂದ ನಾವೆಲ್ಲರೂ ಬದುಕ್ತೀವಿ. ಇವತ್ತು ಆನ್ಲೈನ್, ಇವತ್ತು ಸಾಕಷ್ಟು ಟೆಕ್ನಾಲಜಿ ಮುಂದುವರೆದ್ರು ಕೂಡ ಅದರಿಂದ ಬದುಕಕ್ಕಾಗುತ್ತೆ ನಮಗೆ? ಆಗೋದಿಲ್ಲ. ಅನ್ನ ದುಡಿದು ಇವತ್ತು ರೈತ ನಮಗೆ ಅನ್ನ ಕೊಟ್ಟರೆ ಮಾತ್ರ ನಾವಿಲ್ಲಿ ಮಾತಾಡ್ಲಿಕ್ಕೆ ನಿಲ್ಲಕ್ಕಾಗುತ್ತೆ. ಅದೇ ರೀತಿಯಾಗಿ ಈ ಹೋರಾಟ ಮುಂದುವರಿತದೆ. ನಮ್ಮ ಜಿಲ್ಲಾ ಅಧ್ಯಕ್ಷರು, ರೈತ ಮೋರ್ಚಾ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರಾಗಿ ಯಾವ ರೀತಿ ನಮಗೆ ಮಾರ್ಗದರ್ಶನ ಕೊಡ್ತಾರೆ ಆ ರೀತಿ ನಾವು ಹೋರಾಟ ಮಾಡ್ಲಿಕ್ಕೆ ಸಿದ್ಧರಾಗಿದ್ದೀವಿ ಅನ್ನುವಂತ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ನಮ್ಮ ಹಿಂದಿನ ಶಾಸಕರಾದಂಥ ಶಾಪುರ್ ಸರ್, ಅದೇ ರೀತಿ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳೇ, ಇವತ್ತು ಏನಪ್ಪಾ ಅಂದ್ರೆ ನಾವು ರೈತ ಮೋರ್ಚಾ ವತಿಯಿಂದ ರಾಜ್ಯ ಸರ್ಕಾರದ ಏನು ರೈತ ವಿರೋಧಿ ಧೋರಣೆಗಳನ್ನ ತಾಳ್ತಾ ಇದೆ ಅದರ ವಿರುದ್ಧ ಇವತ್ತು ನಾವು ಈ ಜಿಲ್ಲೆಯಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಾನು ಒಂದಿಷ್ಟು ಕೆಲವೊಂದು ಉದಾಹರಣೆಗಳನ್ನ ಕೊಡ್ತೀನಿ. ಈ ರಸಗೊಬ್ಬರದ ಒಂದೇ ಅಲ್ಲ, ಈ ಸರ್ಕಾರ ಬಂದ ಮೇಲೆ ನಮ್ಮ ಮೋದಿಯವರು ಕೊಡ್ತಾ ಇರುವಂತಹ ಸಮ್ಮಾನ್ ನಿಧಿಯ ಜೊತೆಗೆ ನಮ್ಮ ಯಡಿಯೂರಪ್ಪ ಸಾಹೇಬರು 4,000 ರೂಪಾಯಿ ಕೊಡ್ತಿದ್ರು, ಅದನ್ನ ಬಂದ್ ಮಾಡಿದ್ರು ಇವರು ಬಂದ ಮೇಲೆ. ಅದೇ ರೀತಿ ಯಡಿಯೂರಪ್ಪ ಸಾಹೇಬರು 4 ರೂಪಾಯಿ ಪ್ರೋತ್ಸಾಹನ ಕೊಡ್ತಿದ್ರು ಹಾಲಿಗೆ, ಅದನ್ನು ಬಂದ್ ಮಾಡಿದ್ರು. ಅದೇ ರೀತಿ ಟಿಸಿಗಳನ್ನ ಕುಂದ್ರಿಸಬೇಕಪ್ಪ ಅಂತಂದ್ರೆ ರೈತರಿಗೆ ಕರೆಂಟ್ ಬೇಕಾಗಿತ್ತಂದ್ರೆ ಫ್ರೀ ಆಗಿ ಕುಂದ್ರಿಸ್ತಿದ್ವಿ ನಮ್ಮ ರಾಜ್ಯ ಸರ್ಕಾರದಲ್ಲಿ. ಇವರು ಬಂದ ಮೇಲೆ 2 ಲಕ್ಷ 3 ಲಕ್ಷ ಡಿಪಾಸಿಟ್ ಮಾಡ್ಸ್ಕೊತಾ ಇದಾರೆ. ಅದೇ ರೀತಿ ನಮ್ಮ ಬೊಮ್ಮಾಯಿ ಸಾಹೇಬರು ಬಂದ ಮೇಲೆ ವಿದ್ಯಾನಿಧಿಯನ್ನು ತಗೊಂಬಂದ್ರು ರೈತರ ಮಕ್ಕಳಿಗೆ, ಅದನ್ನು ಬಂದ್ ಮಾಡಿದ್ರು. ಈ ರೀತಿ ಇವು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ರೈತ ಪರವಾದಂತ ಯಾವುದೇ ಯೋಜನೆಗಳು ಒಂದೇ ಒಂದು ಉದಾಹರಣೆ ಇಲ್ಲ. ಇವ್ರು ಕೊಡಬೇಕಾದ್ರೆ ಒಂದೇ ಒಂದು ಉದಾಹರಣೆ ಇಲ್ಲ. ಇವರು ನಾವು ನಮ್ಮ ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿರುವಂತಹ ಎಲ್ಲ ಯೋಜನೆಗಳನ್ನು ತೆಗೆದು ನಮ್ಮ ರೈತರನ್ನ ಇವರು ರೈತರ ಮೇಲೆ ದಬ್ಬಾಳಿಕೆ ಮಾಡಿದಂಗೆ ಮಾಡ್ತಾ ಇದ್ದಾರೆ. ಆದ್ರಿಂದ ನಾವು ಈ ಹೋರಾಟವನ್ನ ನೀವು ರೈತರಿಗೆ ನ್ಯಾಯ ಕೊಡಿಲ್ಲ ಅಂತಂದ್ರೆ ನಾವು ಈ ಹೋರಾಟವನ್ನು ಮುಂದುವರಿಸ್ತೀವಿ. ಈ ಸರ್ಕಾರವನ್ನು ಕಿತ್ತು ಹೋಗುವವರೆಗೂ ನಾವು ನಮ್ಮ ರೈತ ಮೋರ್ಚಾದಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ ಅಂತ ಹೇಳಿ ನನ್ನ ಎರಡು ಮಾತು.
ಪರವಾಗಿ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೇವೆ. ಈ ಹೋರಾಟದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಂತ ಜಿಲ್ಲೆ ಅಂಗಡಿಯವರೇ, ಅರುಣ್ ಶಾಪುರನವರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಕಾರ್ಯಕರ್ತರೇ, ಬಂಧುಗಳೇ, ತಮಗೆಲ್ಲ ಗೊತ್ತಿರ್ಬೋದು ಈ ಕಾಂಗ್ರೆಸ್ ಸರ್ಕಾರ ಏನಪ್ಪಾ ಅಂತಂದ್ರೆ ರೈತರ ಮ್ಯಾಗ ಯಾಕೆ ಸಿಟ್ಟು ಐತಿ ನನಗೆ ಗೊತ್ತಿಲ್ಲ. ಯಾಕಂದ್ರ ಇಲ್ಲಿಂದೆ ಬಿಜಾಪುರದಿಂದ ಕೃಷ್ಣ ನಡೆಯತ್ತಂದು ಏನೋ ಒಂದು ಪಾದಯಾತ್ರೆ ಮಾಡಿದ್ರು. ವರ್ಷ 10,000 ಕೋಟಿ ರೂಪಾಯಿ ಕೃಷ್ಣ ಅಂದ್ರ 524 ಏನ್ ಆಲಮಟ್ಟಿ ಅಣೆಕಟ್ಟು ಎತ್ತರಿಸೋದ ಅದ್ರ ಸಲ ಕೊಡ್ತೀವತ್ತಂದು ಹೇಳಿದ್ರು. ಅದು ಅಂತರೂ ದೂರಿನ ಮಾತಾದ್ರ ಹೆಸರು ಸುತ್ತ ಎತ್ತಲಕ್ ತಯಾರಿಲ್ಲ. ಏನಾರಪ್ಪ ಅಂದ್ರೆ ಕೇಂದ್ರದ ಕಡೆ ಬಟ್ ಮಾಡಿ ತೋರಿಸ್ತಾರ ಅಂತ ಒಂದು ಪರಿಸ್ಥಿತಿ ಐತಿ. ಇವತ್ ನೋಡ್ರಿ ಎಷ್ಟ್ ಚಂದ ಮಳೆ ಆಗ್ಯದ, ಎಲ್ಲಾ ಬೆಳೆ ಬರ್ತಾವ, ರಸಗೊಬ್ಬರ ಕೊರತೆ ಆಗ್ಬಿಟ್ಟದ, ಅರ್ಧ ಸುತ್ತ ನೀಗಿಸೋಕ್ ಸಾಧ್ಯ ಇಲ್ಲ. ಅಂದ್ರೆ ಇದೀಗ ತಾನೇ ನಮ್ಮ ಶಶಿಕುಮಾರ್ ಅವರು ಹೇಳಿದ್ರು, ನಮ್ಮ ಅಕ್ಕವ್ರು ಇನ್ನ ಈಗ ಬಹಳ ಸಾಕಷ್ಟು ಯೋಜನೆಗಳನ್ನು ಏನು ನಮ್ಮ ಕೇಂದ್ರ ಸರ್ಕಾರದಿಂದ ಕೊಡ್ತಿದ್ರು, ನಮ್ಮ ರಾಜ್ಯ ಸರ್ಕಾರ ಹಿಂದೆ
ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಕೊಟ್ಟಿದ್ರು, ಅವೆಲ್ಲ ಬಂದ್ ಮಾಡಿಬಿಟ್ರು. ಇಂಥ ಒಂದು ಆಘಾತಕಾರಿ. ಯಾಕಂದ್ರೆ ಸ್ವಲ್ಪ ದಿನ ಆದ್ಮ್ಯಾಗ ಈಗ ನೋಡ್ರಿ, ಮೊನ್ನೆ KSRTC ಸಾರಿಗೆ ನೌಕರರಿಗೆ ಎದಕ್ಕ ಅವ್ರು ಬಿಟ್ಟಿ ಭಾಗ್ಯಕ್ಕೆ ಉಪಯೋಗಿಸ್ಕೋತಾರ. ಅವ್ರಿಗೆ ಸಂಬಳ, ಅವ್ರಿಗೇನು ವೇತನ ಅದ, ಹೆಚ್ಚುವರಿ ವೇತನ ಸುತೆ ಕೊಡಾಕ್ತಾ ಇರಲ್ಲ, ಅವರು ಸುತೆ ಬೀದಿಗಿಳಿದಾರೆ. ಇವತ್ತೆಲ್ಲ ಇಡೀ ಜನ ದಂಗೆ ಎದ್ದು ಬಿಡ್ತದೆ ಇನ್ನೊಂದು ತುಸು ದಿವಸನಾಗ ಕಾಂಗ್ರೆಸ್ ಸರ್ಕಾರ ವಿರುದ್ಧ. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಈ ಒಂದು ರೈತರ ರಸಗೊಬ್ಬರ ಸಲುವಾಗಿ ನಾವು ಪ್ರತಿಭಟನೆ ಜಿಲ್ಲಾ ಅಷ್ಟೇ ಅಲ್ಲ, ರಾಜ್ಯ ತುಂಬಾ ಮಾಡ್ತಾ ಇದ್ದೀವಿ. ಅದಕ್ಕೆ ಕಮ್ಮಿ ಬಿದ್ದಪ್ಪ ಅಂತಂದ್ರೆ ಇನ್ನೂ ಹೆಚ್ಚಿಗೆ ಹೋರಾಟ ಮಾಡ್ತೀವಿ. ರೈತರಿಗೆ ರಸಗೊಬ್ಬರ ಪೂರೈಕೆ ಮಾಡುವಂತ ಕೆಲಸ ತಾವು ಮಾಡ್ಬೇಕಂತಂದು ಅವರಲ್ಲಿ ಕೇಳ್ಕೊತೀವಿ. ಉಗ್ರವಾದ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತೀನಿ ನಾನು. ಯಾಕಂದ್ರೆ ಪ್ರತಿಯೊಂದು ರೈತರಿಗೆ ತೊಂದರೆ ಆಗುವಂತ ಕೆಲಸ ನಾವು ಅವ್ರು ಮಾಡ್ಕೋತ ಬಂದಾರ. ಇವತ್ತು ನೋಡಿದ್ರು ಬರೇ ರೈತರಿಗೆ ತೊಂದರೆ ಆಗೋದು. ಇವತ್ತು ನಮ್ಮ ಎಲ್ಲಾ ರೀತಾನೆ ಸಾಕಷ್ಟು ಹಿರಿಯರು ಮಾತನಾಡ್ಯಾರ. ಇನ್ನ ಹೆಚ್ಚಿನ ಇನ್ನ ಉಗ್ರ ಸ್ವರೂಪದ ತೋತ ಇದು ಹೋರಾಟ. ಇದು ಒಂದೇ ಹೋರಾಟ ಅಲ್ಲ, ಕಾಂಗ್ರೆಸ್ ಸರ್ಕಾರ ಪ್ರತಿಯೊಂದು ಏನು ಈ ನಮ್ಮ ಸಾಮಾನ್ಯ ಜನರಿಗೆ ಸಿಲುಕುವಂತ ಜೊತೆ ಈ ಬಿಟ್ಟಿ ಭಾಗ್ಯ ಬಿಟ್ರೆ ಏನು ನಮ್ಮ ಕೇಂದ್ರ ಸರ್ಕಾರ ಕೊಡ್ತದ ಅದನ್ನು ಸುತೆ ಕಟ್ ಮಾಡುವಂತ ಒಂದು ಕೆಲಸ ನಡೆಸದ. ಅದಕ್ಕೆ ಅದ್ರ ವಿರುದ್ಧ ಹೋರಾಟ ಮಾಡುವಂತ ಕೆಲಸ ನಾವು ಬರುವಂತ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ನಾವು ಮಾಡ್ತೀವಿ. ರೈತರಿಗೆ ಏನಾದ್ರೂ ನೀವು ರಸಗೊಬ್ಬರ ಪೂರೈಸಲಿಲ್ಲಪ್ಪ ಅಂದ್ರೆ ಇಲ್ಲ ಬೀದಿಗೆ ಇಳಿದು, ಯಾಕಂದ್ರೆ ಈ ಸರ್ಕಾರ ಹಂಗೆ ಕೇಳುದಿಲ್ಲ, ನಾವು ಬರೀ ಹಿಂಗೆ ಹೋರಾಟ ಮಾಡಿದೇವಪ್ಪ ಅಂತಂದ್ರೆ ಈಗ ರಸ್ತಾ ಬಂದ್ ಮಾಡಿ ಬೆಂಕಿ ಹಚ್ಚಿ ಕಲ್ಲು ತೂರಾಟ ಸುತೆ ನಡೀತದೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಕೃಷಿ ಅಧಿಕಾರಿಗಳು ಅದ್ರ ಜೋಡಿ ಶಾಮೀಲ್ ಅದಾರ. ಅದಕ್ಕೆ ನಾನು ಉಲ್ಲೇಖ ಕೊಡ್ತೀನಿ ಈಗ. ಯಾಕಪ್ಪ ಅಂದ್ರೆ ಈ ಫರ್ಟಿಲೈಸರ್ ಏನದಾವ ಎಲ್ಲ ಅಗ್ರೋ ರಸಗೊಬ್ಬರ ಕೊಡಂತ ವಿತರಣೆ ಮಾಡಂತ ಅಗ್ರೋಗಳಲ್ಲಿ ಕಂಪಲ್ಸರಿ ಸ್ಟಾಕ ಮತ್ತು ರೇಟ್ ಬೋರ್ಡ್ ಹಾಕ್ಬೇಕು. ಅದು ಕೃಷಿ ಅಧಿಕಾರಿಗಳಿಗೆ ಗಮನಕ್ಕೆ ತಂದ್ರು ಅವ್ರು ಬಂದು ಅದನ್ನ ನೋಡ್ತಾ ಇಲ್ಲ, ಅದ್ರ ಬಗ್ಗೆ ಕೇರ್ ಮಾಡ್ತಾ ಇಲ್ಲ. ಗೋಡೌನ್ ತುಂಬಾ ಎಲ್ಲಾ ತರ ಯೂರಿಯಾ DAP ರಸಗೊಬ್ಬರ ಐತಿ, ಅದು ಸ್ಟಾಕ್ ಬೋರ್ಡ್ ಇಲ್ಲ, ನೋ ಸ್ಟಾಕ್ ಅಂತ ಹಾಕಿರ್ತಾರ ಅವ್ರು. ರೇಟ 270 ಒಂದು ಯೂರಿಯಾ ಚೀಲಿಗೆ, ಇವ್ರು ತೊಳೋದು 500 600. ಅದು ಗೋಡೌನ್ದಾಗ ಸ್ಟಾಕ್ ಇರ್ತದ. ಯಾರು 500 ನೋಡಿ ತೆಗಿತಾರೆ, ಹಿಂದಿನ ಬಾಗಿಲ್ದಾಗ ಕೊಟ್ಟ ಚುಡುಕತ್ತಾರ. ಅವ್ರ ಜೊತೆ ನೇರವಾಗಿ ಇಲ್ಲಿನ ಕೃಷಿ ಅಧಿಕಾರಿಗಳು ಶಾಮೀಲ್ ಅದಾರ. ಕೃಷಿ ಸಚಿವರು ಇದ್ರ ಜೊತೆ ಅನ್ಯ ರಾಜ್ಯಕ್ಕ, ನಮ್ಮ ಕೇರಳಕ್ಕಾಗ್ಲಿ ಬೇರೆ ರಾಜ್ಯಗಳಿಗೆ ಈ ರಸಗೊಬ್ಬರ ಲಾರಿಗಳ ಕಳ್ಸಕ್ಕೆ ಕೃಷಿ ಸಚಿವರು ಅವ್ರ ಜೋಡಿ ಶಾಮೀಲರಂತ ನಾವು ನೇರವಾಗಿ ಆರೋಪ ಮಾಡ್ತೀವಿ. ಇದನ್ನ ಕೂಡಲೇ ಪರಿಹರಿಸಿ ನಮ್ಮ ರೈತರಿಗೆ ಸಕಾಲಕ್ಕೆ ರಸಗೊಬ್ಬರ ಕೊಡದೇ ಇದ್ರ ಇವತ್ತು ಮನವಿ DC ಅವ್ರ ಮುಖಾಂತರ ಮನವಿ ಕೊಟ್ಟು ರಾಜ್ಯಪಾಲರಿಗೆ ಕೊಡಕತ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಇದೇನು ಮಾಡೋದೇ ಇಲ್ಲ. ಅದು ಏನ್ ಮಾಡ್ಬೇಕಂತ ಅಲ್ಲೇ ಕುತ್ಕೊಂಡು ಮಾಡ್ತೀವಿ. ನೋಡಾಕತ್ತೀರಿ, ರೈತರಿಗೆ ಕೆಲವೇ ದಿನಗಳಲ್ಲಿ ರಸಗೊಬ್ಬರ ಸಿಗಬೇಕು. ಇಲ್ಲ ಅಂದ್ರೆ ಇದಕ್ಕ ನಾವು ಇಡೀ ರಾಜ್ಯವ್ಯಾಪ್ತಿ ನಮ್ಮ ರೈತ ಮೋರ್ಚಾ ರಾಜ್ಯಾಧ್ಯಕ್ಷರಾದ ನಡಹಳ್ಳಿ ಅವರ ನೇತೃತ್ವದಲ್ಲಿ ತಕ್ಕ ಪಾಠ ಕಲಿಸ್ತಾ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ಬೆಲೆನೂ ಇಲ್ದಂಗಾಗಿದೆ. ಯಾಕಂದ್ರೆ ರೈತರಿಗೂ ಅವ್ರು ಮರ್ಯಾದೆ ಕೊಡ್ತಾ ಇಲ್ಲ, ನಮ್ಮ ಸೈನಿಕರಿಗೂ ಮರ್ಯಾದೆ ಕೊಡ್ತಾ ಇಲ್ಲ. ಈಗ ರೈತರ ವಿಷಯ ತಗೊಂಡ್ರೆ ಎಷ್ಟೆಲ್ಲ ಪ್ರಾಬ್ಲಮ್ ಇರ್ತದೆ, ಸಾಲ ಸೋಲ ಮಾಡಿರ್ತಾರ. ಕ್ರಮೇಣ ಈಗ ನಿಜವಾಗ್ಲೂ ಮುಂಗಾರು ಮಳೆ ಚೆನ್ನಾಗಾಗಿದೆ, ಅವ್ರಿಗೆ ಸಮಯಕ್ಕೆ ಸರಿಯಾಗಿ ಬಿತ್ತನೆ ಬೀಜ, ರಸಗೊಬ್ಬರ ಇದೆಲ್ಲ ಸಿಕ್ಕರೆ ಅವ್ರು ಬೆಳೆನೂ ಬೆಳೀತಾರೆ, ದೇಶಕ್ಕೆಲ್ಲ ಅನ್ನನೂ ಹಾಕ್ತಾರೆ. ಅದ್ರ ಜೊತೆ ಜೊತೆ ಅವ್ರ ಸಾಲ, ಅವ್ರ ಮಕ್ಕಳ ಅಭ್ಯಾಸ, ಇವೆಲ್ಲ ತುಂಬಾ ಅವ್ರಿಗೆ ಕಷ್ಟಗಳಿರ್ತವೆ. ಆದ್ರೆ ಈ ರಾಜ್ಯ ಸರ್ಕಾರ ಬರೀ ತಮ್ದು ಒಳಗಿನ ಖಜಾನೆ ತುಂಬಿಕೊಳ್ಳೋದು, ಬಿಟ್ಟಿ ಭಾಗ್ಯನೂ ಕೊಟ್ಟರು ಅದನ್ನು ಸರಿಯಾಗಿ ಇಂಪ್ಲಿಮೆಂಟೇಶನ್ ಮಾಡಿಲ್ಲ. ಎಲ್ಲಾ ತರದಿಂದನೂ ಪರ್ಸೆಂಟೇಜು ಅಲ್ಲಿ ರೊಕ್ಕ ತಗೊಳ್ಳೋದು, ಇಲ್ಲಿ ರೊಕ್ಕ ತಗೊಳ್ಳೋದು ಮಾಡಿ ಈಗ ರೈತರಿಗೆ ಕೊಡೋ ರಸಗೊಬ್ಬರನು ಇವ್ರು ಬಿಡ್ತಾ ಇಲ್ಲ ಅಂದ್ರೆ ಇವ್ರಿಗೆ ಏನ್ ಹೇಳೋಣ ಅಂತ ನಾ ವಿಚಾರ ಮಾಡ್ತಾ ಇದ್ದೀನಿ. ಅದ್ರ ಮುಂದೆ ಸೈನಿಕರಿಗೆ ಏನ್ ಮರ್ಯಾದೆ ಕೊಡ್ತಾ ಇದಾರೆ ಅವರು, ಅದನ್ನೂ ಇಲ್ಲ. ಈಗ ಆಪರೇಷನ್ ಸಿಂಧೂರ್ ಆಯ್ತು, ಅದ್ರ ಬಗ್ಗೆನೂ ಈ ರಾಜ್ಯ ಸರ್ಕಾರ ಕಾಂಗ್ರೆಸ್ನವರು ಕ್ವಶನ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತಿದ್ದೀನಿ ಅಂದ್ರೆ, ಇವೆಲ್ಲ ನಿಮ್ಮ ಒಳ ದುಡ್ಡು ಮಾಡ್ಕೊಳ್ಳೋ ದಂಧೆಗಳನ್ನ ಬಿಟ್ಟು ರಾಜ್ಯದ ಜನತೆಗೆ ಹಾಗೂ ಎಸ್ಪೆಷಲಿ ರೈತರಿಗೆ ಅವ್ರಿಗೆ ಏನೇನ್ ಅನುಕೂಲ ಬೇಕು, ಅವ್ರ ಹಕ್ಕದು, ಅದನ್ನ ಕೊಡಲು ನೀವು ತಯಾರಾಗ್ಬೇಕು.
ಒಟ್ಟಾಗಿ ರೈತ ವಿರೋಧಿ ಕೆಲಸವನ್ನು ಮಾಡ್ತಾ ಇರೋದ್ರಿಂದ ಇವತ್ತು ಸಾಕಷ್ಟು ಮಳೆಯಾಗಿ ಬೆಳೆಗಳು ಚೆನ್ನಾಗಿ ಬಂದಿವೆ. ಆದರೆ ಗೊಬ್ಬರದ ಕೊರತೆಯಿಂದ ರೈತರಿಗೆ ಹಾಹಾಕಾರ ಆಗಿದೆ. ಇವತ್ತು ಅದು ವಿಷಯ ಇಟ್ಟುಕೊಂಡು ಕಾಂಗ್ರೆಸ್ ಸರ್ಕಾರ ಇವತ್ತು ಹೋರಾಟ ಮಾಡಕತ್ತಿದೆ. ಇವತ್ತು ನನ್ನ ವಿಷಯ ಇಷ್ಟೇ, ಇವತ್ತು ಯಾವ ಸರ್ಕಾರ ರೈತರಿಗೆ ಪೊಳ್ಳು ಆಶ್ವಾಸನೆ ಕೊಟ್ಟು ಏನು ಅಧಿಕಾರಕ್ಕೆ ಬಂದು ರೈತರನ್ನ ತುಳಿತಾ ಇದೆ, ಅದರ ವಿರುದ್ಧ ಇವತ್ತು ನಾವು ಕಾಂಗ್ರೆಸ್ ಸರ್ಕಾರ ವಿರುದ್ಧ ಹೋರಾಟವನ್ನು ಹಮ್ಮಿಕೊಳ್ಳೋವಂಥ ಪ್ಲ್ಯಾನಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ನಾವು ರಾಜ್ಯಪಾಲರಿಗೆ DC ಅವ್ರ ಮುಖಾಂತರ ಮನವಿ ಕೊಟ್ಟಿದ್ದೀವಿ. ಇದೇ ರೀತಿ ಸರ್ಕಾರ ಮುಂದುವರೆದ್ರೆ ಉಗ್ರ ಹೋರಾಟ ಕೇಳಿರೋ ರೈತ ನಮ್ಮ ಭಾರತೀಯ ಜನತಾ ಪಕ್ಷ, ಭಾರತ ರೈತ ಸಂಘಟನೆಗಳು ಸಜ್ಜಿದ್ದವಾಗಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಸರ್ಕಾರಕ್ಕೆ ಕೊಡೋಕ್ಕೆ ಇಚ್ಛೆ ಪಡ್ತೀವಿ. ನಿಮಗೆ ಸರ್ಕಾರ ನಡೆಸೋದು ಆಗೋದಿಲ್ಲ ಅಂದ್ರೆ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಅಂತಕ್ಕಂಥದ್ದು. ಇವತ್ತು ನಮ್ಮ ಸಾರಿಗೆ ಇಲಾಖೆ ಇವತ್ತು ನಾವು ತಾವು ನೋಡ್ತಾ ಇದ್ದೀರಿ, ಸಾರಿಗೆ ಇಲಾಖೆ ನಡ್ತಕ್ಕಂಥ ಪರಿಸ್ಥಿತಿ ನೋಡ್ತಾ ಇದ್ದೀರಿ. ಇವತ್ತು ಕಾರ್ಮಿಕರು ಆಡ್ತಕ್ಕಂಥ ಮನವಿಯನ್ನು ನೋಡ್ತಾ ಇದ್ದೀರಿ. ಇವತ್ತು ಎಲ್ಲ ನೋಡಿದಾಗ ಇವತ್ತು ರಾಷ್ಟ್ರಪತಿಗಳೇ ಇವತ್ತು ಎಂಟ್ರಿ ಆಗಬೇಕು. ರಾಜ್ಯಪಾಲರ ಮುಖಾಂತರ ಈ ಸರ್ಕಾರವನ್ನು ಬರ್ಖಾಸ್ತು ಮಾಡಿ ಇದನ್ನು ರಾಷ್ಟ್ರದ ಆಡಳಿತ ತರೋದು ಒಳ್ಳೆಯದು ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ನಾವು ರಾಷ್ಟ್ರಪತಿಯವರಿಗೆ ಮಾಡ್ತಾ ಇದ್ದೀವಿ ತಮ್ಮ ಮೂಲಕ.
ಜಿಲ್ಲೆಯ ರೈತ ಮೋರ್ಚಾ ವತಿಯಿಂದ ಇವತ್ತು ರೈತರ ಬಗ್ಗೆ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ಹೊರಡಿಸಿದ್ರು ಕೂಡ ಇವತ್ತು ನಮ್ಮ ರಾಜ್ಯ ಸರ್ಕಾರ ರೈತರಿಗೆ ಅನ್ಯಾಯ ಮಾಡ್ತಾ ಇದೆ. ಆ ಅನ್ಯಾಯ ಹೇಗಿದೆ ಅಂತಂದ್ರೆ, ಹಿಂದಿನ ಬಾಗಿಲೆ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಮುಂದಿನ ಬಾಗಿಲೆ ರೈತರನ್ನ ಒಂದು ಮಣ್ಣು ಕೊಡುವಂತ ಕೆಲಸಗಳನ್ನ ಮಾಡ್ತಾ ಇದೆ. ಅದನ್ನ ನಾವು ಎಚ್ಚೆತ್ಕೋಬೇಕಾಗಿದೆ. ಇವತ್ತು ರೈತರು ಕೂಡ ಅಷ್ಟೇ, ಇವತ್ತು ನಾವು ಅಧಿಕಾರದಲ್ಲಿ ಯಾರನ್ನ ಕುಂದರ್ಸ್ಬೇಕನ್ನೋದು ಕೂಡ ನಾವು ಮನವರಿಕೆ ಮಾಡ್ಕೋಬೇಕಾಗ್ಯದ. ಇವತ್ತು ಹೆಣ್ಮಕ್ಕಳಿಗೆ ಒಂದು ತಿಂಗಳ ಭಾಗ್ಯವನ್ನ ಕೊಟ್ಟು 4 ತಿಂಗಳ ತಮ್ಮ ಖಜಾನೆಗೆ ಸೇರಿಸಿಕೊಂಡು ಇವತ್ತು ಹೆಣ್ಮಕ್ಳು ಕೂಡ 2,000 ರೂಪಾಯಿ ಬರ್ತಾವು ಬರ್ತಾವು ಅಂತೇಳಿ ಇವತ್ತು ಬ್ಯಾಂಕಿನ ಮುಂದೆ ನಿಂತ್ಕೊಂಡು ತಮ್ಮ ಅಕೌಂಟ್ ಚೆಕ್ ಮಾಡ್ತಾ ಇದ್ದಾರೆ. ಆದರೆ ಆ ಭಾಗ್ಯ ಬಂದಿಲ್ಲ. ಇವತ್ತು ಅದರ ಪರವಾಗಿ ನಾವು ಧ್ವನಿ ಎತ್ತಬೇಕು ಅಂತಂದ್ರೆ ಅದ್ರ ಜೊತೆಯಲ್ಲೇ ಒಬ್ಬ ರೈತರನ್ನ ಇವತ್ತು ರೈತರು ದೇಶದ ಬೆನ್ನೆಲುಬು ಅಂತ ನಾವೇನು ಭಾಷಣ ಮಾಡ್ತೀವಲ್ಲ, ಇವತ್ತು ರೈತರನ್ನ ತುಳಿದು ಈ ಸರ್ಕಾರ ಗುಳುಂ ಮಾಡ್ತಾ ಇದೆ. ಇವತ್ತು ರೈತ ಇಲ್ಲದೆ ಇದ್ರೆ ನೀವು ಹೊಟ್ಟಿಗೆ ಮಣ್ಣ ತಿನ್ನಬೇಕಾಗ್ತದ. ಇವತ್ತು ರೈತರ ಬಗ್ಗೆ ನಾವು ಕಳಕಳಿ ಇಟ್ಕೊಂಡ್ರೆ ನಾವು ಬದುಕ್ತೀವಿ, ಮೊಮ್ಮಕ್ಕಳು ಮಕ್ಕಳು ಕೂಡ ಬದುಕ್ತಾರೆ. ಅದನ್ನು ಹೊರತುಪಡಿಸಿ ಇವತ್ತು ನಮ್ಮ ರಾಜ್ಯ ಸರ್ಕಾರ ಇವತ್ತು ರಸಗೊಬ್ಬರವನ್ನ ಕೊಡುವುದಕ್ಕೆ ಹಿಂದೆ ಮುಂದೆ ಆಗ್ತಾ ಇದೆ. ಯಾಕಂತಂದ್ರೆ ಈಗ ಗೊಬ್ಬರವನ್ನ ಕೊಟ್ರೆ ರೈತ ಬೆಳೆದು ಬಿಟ್ರೆ ರೈತ ಉದ್ಧಾರ ಆದ್ರೆ ಮುಂದಿನ ದಿನಮಾನಗಳಲ್ಲಿ ರೈತರು ಮುಂದೆ ಬರ್ತಾರೋ ಅನ್ನೋದು ಅವರ ಒಂದು ಭಾವನೆ. ಅದನ್ನೆಲ್ಲವನ್ನು ಇವತ್ತು ಕೀಳುಮಟ್ಟದಲ್ಲಿ ವಾಮ ಮಾರ್ಗದ ಮೂಲಕ ಇವತ್ತು ನಮ್ಮ ರಾಜ್ಯ ಸರ್ಕಾರ ಮುಂದುವರಿತಾ ಇದೆ. ಆ ಒಂದು ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ರೈತ ಮೋರ್ಚಾದ ರಾಜ್ಯಾಧ್ಯಕ್ಷರಾಗಿರುವಂತ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು ಇವತ್ತು ರಾಜ್ಯಾದ್ಯಂತ ಕರೆ ಕೊಟ್ಟಿದ್ದಾರೆ. ರೈತರ ಪರವಾಗಿ ಹೋರಾಟ ಮಾಡಬೇಕು, ರೈತರಿಗೆ ನ್ಯಾಯ ಸಿಗಬೇಕು, ರೈತನಿಗೆ ಬೆನ್ನೆಲುಬಾಗಿ ನಾವು ನಿಲ್ಲಬೇಕು ಅಂತ ಹೇಳಿ ನಮ್ಮ ಬಿಜೆಪಿ ಪಕ್ಷದವರು ಪ್ರತಿಯೊಬ್ಬ.